ಹಾಯ್, ನಮಸ್ತೆ ಎಲ್ರಿಗೂ. Welcome to my YouTube channel. ಇದು ಸಂಡೇ ಮಿನಿ ವ್ಲಾಗ್. ಹಾಗೆ ನಾನು ಮತ್ತು ನನ್ನ ಕಸಿನ್ನು ಇವತ್ತು Phoenix mallಗೆ ಬಂದಿದ್ದೀವಿ. ಇಲ್ಲಿ ಪಿಕಾಕ್ ಲೈಟಿಂಗ್ಸ್ ಹಾಗೆ crismass ಟ್ರೀ ಲೈಟಿಂಗ್ಸ್. ಇದು ರೀಸೆಂಟಾಗಿ crismass ಆಗಿರೋದ್ರಿಂದ crismass ಟ್ರೀನ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ನಾವು ಸಂಜೆ ಬಂದಿದ್ರಿಂದ ಲೈಟಿಂಗ್ಸ್ ಅಂತೂ ತುಂಬ ಅದ್ಭುತವಾಗಿ ಕಾಣಿಸ್ತಾ ಇತ್ತು. ಹಾಗೆ ನಾವು ಈಗ ಮಾಲ್ ಒಳಗೆ ಬಂದಿದ್ದೀವಿ. ನಾವು ವಾಚ್ನ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಅವಳಿಗೆ fossil watch ಬೇಕು ಅನ್ನೋ ಕಾರಣಕ್ಕೆ fossil watch ನೋಡೋಣ, ಕಲೆಕ್ಷನ್ಸ್ ಇದೆಯಾ, ಅವ್ಳ ಕಲೆಕ್ಷನ್ಸ್ ಎಲ್ಲೂ ಸಿಗದೆ ಇರೋ ಕಾರಣ ಇಲ್ಲಿಗೆ ಬಂದಿದ್ದಾಳೆ, ನೋಡೋಣ ಇಲ್ಲಿ ಸಿಗುತ್ತಾ ಅಂತ. ಸೊ ಇಲ್ಲಿ ಕಲೆಕ್ಷನ್ಸ್ ಚೆನ್ನಾಗಿದೆ, ಬಟ್ ಅವಳಿಗೆ ಬೇಕಾದಂಥ ಕಲೆಕ್ಷನ್ ಇರಲಿಲ್ಲ. ತುಂಬ ಕಡೆ ಸರ್ಚ್ ಮಾಡಿ fossil watch ಬೇಕು ಅಂತ ಬಂದಿದ್ಲು. ಸೊ ಇಲ್ಲಿ ಕಲೆಕ್ಷನ್ ಸಿಗ್ಲಿಲ್ಲ, ಹಾಗಾಗಿ ರಿಟರ್ನ್ ಹೋಗ್ತಾ ಇದ್ದೀವಿ. ನೋಡೋಣ ಬೇರೆ ಕಡೆ ಎಲ್ಲಾದ್ರೂ ಸಿಗುತ್ತಾ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ಹಿಲಿಯೋಸ್ ಕಾಣಿಸ್ತು, ನೋಡೋಣ ಕಲೆಕ್ಷನ್ಸ್ ಇದೆಯಾ ಅಂತ ಹೇಳ್ಬಿಟ್ಟು ನೋಡೋದಕ್ಕೆ ಅಂತ ಹೋಗಿದ್ದೀವಿ. ಹಾಗೆ ಇಲ್ಲಿ ಅವಳಿಗೆ ಒಂದು ವಾಚ್ ಇಷ್ಟ ಆಯ್ತು, ನೋಡೋಣ ತಗೊಳ್ತಾಳ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ಬೇರೆ ಕಲೆಕ್ಷನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಈಗಿನ ಕಾಲದಲ್ಲಿ ಗೊತ್ತಲ್ವಾ, ಹುಡುಗರು ಹುಡುಗಿರಿಗೆ ವಾಚ್ ಕ್ರೇಜ್, ವಾಚ್ ಕಲೆಕ್ಷನ್ಸ್ ತುಂಬಾ ಇಷ್ಟ. ಹಾಗೆ ನಾವು ನೋಡೋಣ ಯಾವ್ದಾದ್ರು ಬೇರೆ ಟೈಟನ್ ಚೆನ್ನಾಗಿದ್ಯಾ ಅಂತ ನೋಡ್ತಾ ಇದ್ದೀವಿ. ಆಕ್ಚುಲಿ ಎಲ್ಲ ವಾಚು ತುಂಬಾ ಚೆನ್ನಾಗಿದೆ. ನಮ್ಮ ಹತ್ರ ಆಲ್ರೆಡಿ ಇರೋದ್ರಿಂದ ಟೈಟಾನು ಇದು ಬೇಡ ಅಂತ ಹೇಳ್ಬಿಟ್ಟು, ಆದ್ರೂ ನೋಡೋಣ ಕಲೆಕ್ಷನ್ಸ್ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ ಎಲ್ಲಾದ್ರೂ ಕಲೆಕ್ಷನ್ಸ್. ಫೈನಲಿ ಅವಳು ಇದೇ ವಾಚ್ನ ಸೆಲೆಕ್ಟ್ ಮಾಡ್ಕೊಂಡ್ಲು. ತುಂಬಾ ಕಡೆ ಹುಡುಕಿ ಕಲೆಕ್ಷನ್ಸ್ ಎಲ್ಲೂ ಸಿಗದೆ ಇಲ್ಲಿ ಇದನ್ನ ಸೆಲೆಕ್ಟ್ ಮಾಡ್ಕೊಂಡ್ಲು. ಸೊ ಇಲ್ಲಿ ವಾಚ್ ಟೈಮಿಂಗ್ಸ್ನ ಸೆಟ್ ಮಾಡ್ಕೊಂಡಿದ್ದಾರೆ. ವಾಚ್ ಪ್ರೈಸ್ ಬಂದು ಲೆವೆನ್ ತೌಸಂಡ್ ಟೂ ಹಂಡ್ರೆಡ್. ಇದು fossil watch, but bag ಮಾತ್ರ ಟೈಟನ್ದು, ಕನ್ಫ್ಯೂಸ್ ಆಗಬೇಡಿ. ಈಗ ಫುಡ್ ಕೋರ್ಟ್ಗೆಲ್ಲ ಹೋಗ್ಲಿಲ್ಲ, ಯಾಕೆಂದ್ರೆ ಇವತ್ತು ಸಂಡೇ ಆಗಿರೋದ್ರಿಂದ ಮನೇಲಿ ಸಂಡೇ ಸ್ಪೆಷಲ್ ಮಾಡ್ಕೊಂಡಿದ್ವಿ. ಹಾಗಾಗಿ ನಾವು ರಿಟರ್ನ್ ಹೋಗೋಣ, ಯಾಕೆಂದ್ರೆ ಈವ್ನಿಂಗ್ ಬಂದಿದ್ದು ಕತ್ಲೆ ಆಗ್ತಾಗಿದೆ ಅಂತ ಹೇಳ್ಬಿಟ್ಟು. ಇವತ್ತು ಸಂಡೇ ಆಗಿರೋದ್ರಿಂದ ಮಾಲಲ್ಲೂ ಕೂಡ ತುಂಬಾ ಜನ ಕೂಡ ಇದ್ರು. ಈಗ ನಾವು we are mall ಹತ್ರ ಬಂದ್ವಿ. ಅಲ್ಲಿ ಬ್ಯಾಗ್ ಕಲೆಕ್ಷನ್ಸ್ ಇತ್ತು, ನೋಡೋಣ ತಗೊಳ್ತೀವಿ ಬಿಡ್ತೀವೋ ಗೊತ್ತಿಲ್ಲ. ಹುಡುಗಿರಿಗೆ ಗೊತ್ತಲ್ವಾ, ಏನಾದ್ರೂ ಕಲೆಕ್ಷನ್ಸ್ ಇದ್ರೆ ಒಂದ್ಸಲ ನೋಡೋಣ, ಟ್ರೈ ಮಾಡೋಣ, ತಗೊಳ್ಳೋದು ಡೌಟು, ಜಸ್ಟ್ ಒಂದ್ಸಲ ನೋಡೋಣ ಅಂತನಾದ್ರೂ ಹೋಗಿ ನೋಡೋಕೆ ಅಂತ ಹೋಗ್ತೀವಿ. ಹಾಗೆ ಎಷ್ಟು ಸುತ್ತಾಡ್ಕೊಂಡು shoping ಮಾಡಿ ಜ್ಯೂಸ್ ಕುಡಿಲ್ಲ ಅಂದ್ರೆ ಹೇಗೆ ಅಂತ ಹೇಳ್ಬಿಟ್ಟು ಲೈಮ್ ಸೋಡಾ ಕುಡ್ಕೊಂಡ್ವಿ. ಇಲ್ಲಿ ಕುಡಿದು ಮನೆಗೆ ಹೋದ್ವಿ. ತಗೊಂಡಿರೋ ವಾಚ್ ತೋರಿಸಿದ್ವಿ, ಎಲ್ರಿಗೂ ತುಂಬಾ ಇಷ್ಟ ಆಯ್ತು. ಹಾಗೆ ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.